ನಮಸ್ಕಾರ ಸ್ನೇಹಿತರೆ, ನಾನು ಬಂದಿದ್ದೀನಿ as usual K N V so ಮೈಸೂರಿಂದ. ಆ, ನಾನು ನಿಮ್ಮ ಕಾರ್ತಿಕ್ ಬಂದಿದ್ದೀನಿ. ಸ್ನೇಹಿತರೆ, ನನಗಂತೂ ತುಂಬಾ ಖುಷಿಯಾಗಿದ್ದೀನಿ. Because ಯಾಕಪ್ಪ ಅಂತ ಅಂದರೆ, ಸೋ ಕಾಲ್ಡ್ ಚಾಮರಾಜಪೇಟೆ ಶಾಸಕ ಅಲಿಯಾಸ್ ಜಮೀರ್ ಅಹಮದ್ ಖಾನ್ ಅಲಿಯಾಸ್ ವಸತಿ ಸಚಿವ ಮತ್ತು ವಸತಿ ಸಚಿವ ಅಲಿಯಾಸ್ ಆ, ನಮ್ಮ ಕುಮಾರಣ್ಣಂಗೆ ಖಾಲ ಕರಿಯ ಅಂತ ಕರೆದಂಥ ಒಬ್ಬ ಅಯೋಗ್ಯರ ಲಿಸ್ಟ್ನಲ್ಲಿ ಮೊದಲನೇ ನಿಂತ್ಕೋತಾನೆ ಅಂತ ಶಾಸಕ ಅಲಿಯಾಸ್ ಸೊ ರಾಜಕೀಯ ಅಂತ ಏನು ಅಂತ ತೋರಿಸ್ಕೊಟ್ಟು ಮೂರು ಬಾರಿ ಗೆಲ್ಲಿಸ್ಕೊಂಡು ನಮಗೆ ಟೋಪಿ ಹಾಕಿ ಓಡಿ ಹೋದಂಥ ಒಬ್ಬ ಮುಲ್ಲಾ ಸಾಬ್ರು, ಸಾಬ್ ಆ, ಸಾಬ್ರು ಜನಾಂಗಕ್ಕೆ ಸೇರಿದವರು, ಅಲಿಯಾಸ್ ಮುಸ್ಲಿಂ ಕಮ್ಯುನಿಟಿಯ ದೊಡ್ಡ ಲೀಡ್ರು. ಇವ್ರು ಯಾರೂ ಅಲ್ಲ, ಅಲಿಯಾಸ್ ಆ, ನಮ್ಮ ಕಂಗ್ರ್ಯಾಚುಲೇಷನ್ಸ್ ಬ್ರದರ್ಸ್, ನಮ್ಮ ಶಾಂತಿ ಬಾಂಧವ್ರನ್ನ ತಪ್ಪು ಮಾಡಿದ್ರು ಬೇಲ್ ಕೊಟ್ಟಂಥ ಒಬ್ಬ ಅಯೋಗ್ಯತನದ ಪರಮಾವಧಿ ಶಾಸಕ. ಸೊ ನನಗಂತೂ ನೀವು ನನ್ನ ವಿಕೃತ ಮನಸ್ಸು ಅಥವಾ ಸ್ಯಾಡಿಸ್ಟ್ ಅನ್ಕೊಂಡ್ರು ಚಿಂತೆ ಇಲ್ಲ. Because ಅವನ ಬೆಂಬಲಿಗನಿಗೆ ವಕ್ಫ್ ಬೋರ್ಡ್ ಕೊಟ್ಟಿಲ್ಲ. ಹಾಂ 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 ನಾವು ಜೆ ಡಿ ಎಸ್ ಅಲ್ಲಿದ್ದಾಗ ಏನು ಕುಮಾರಣ್ಣನ ಹೊಗಳಿ ನೀ ಏನೇ ಆಯಿತು, ನೀನು ಅದು ಬಿಟ್ಬಿಡು, ನೀನು ಕುಮಾರಣ್ಣನ ಹತ್ರ ಇದ್ದಂಗೆ ಅಂತ ಅನ್ಕೊಬಿಟ್ಟಿದ್ಯಪ್ಪ. ನನ್ನ ಕುಮಾರನ ಹತ್ರ ಬಂದು ಕೆಲಸ ಮಾಡಿಸ್ಕೊತಿದ್ದಲ್ಲ. ಸೊ ಖರ್ಗೆ ಅವರು ಬೆನ್ನು ಕೈ ಕಾಲು ಎಲ್ಲ ಮುರಿದು ಸೈಡಿಗೆ ಕೂರಿಸಿದ್ದಾರೆ. ಈಗ ನಿನಗೆ ತಾಕತ್ತು ಗಂಡಸ್ತನ ಅನ್ನೋದಿದ್ರೆ, ನೀನೇನೋ ದೊಡ್ಡ ನಾಯಕ ಅಂತ ಹೇಳಿದ್ದಲ್ಲ, ನೀನು ಯಾವುದೇ ಕಾರಣಕ್ಕೂ ದೊಡ್ಡ ನಾಯಕ ಅಲ್ಲ. ಇವತ್ತಿಗೂ ಮುಸ್ಲಿಂ ಕಮ್ಯುನಿಟಿಲಿ ದೊಡ್ಡ ನಾಯಕರು ಅಂತ ಅಂದರೆ ಅಜೀತ್ ಸೇಠ್ ಮಗ ತನ್ವೀರ್ ಸೇಟು ಮತ್ತು ನಮ್ಮ ಇವರು ತೀರೋದ್ರು ಆ, ಜಾಫರ್ ಶರೀಫ್ ಅವ್ರ ಮಕ್ಕಳು. ನೀನು ಅವ್ರನ್ನ ಯಾರನ್ನೂ ಬೆಳೆಯೋಕೆ ಬಿಡಲಿಲ್ಲ, ಎಲ್ಲರನ್ನೂ ಇಸ್ಕಿ ಇಸ್ಕಿ ಹಾಕಿದ್ರಿ ನೀನು ಸಿದ್ದರಾಮುಲ ಸಿದ್ದರಾಮಯ್ಯನವರು. ಆದ್ರೂ ನಿಮಗೆ ಮುಸ್ಲಿಮ್ಸು ಪಾಪ ಅದೇನು ಮೋಡಿ ಮಾಡಿದಿರೋ ಏನೋ, ಬಂದು ಹೋಟ್ ಹಾಕ್ತಾರೆ, ಹೆಟ್ತಾರೆ, ಇರಲಿ, ನಮ್ಗೆ ಎಟ್ಟೋದಿಲ್ಲ. ನಾಲ್ಕು ಪರ್ಸೆಂಟ್ ನಾವು ರಿಸರ್ವೇಷನ್ ಕೊಟ್ರು ಇರಲಿ ಜಮೀರ್ ಭಾಯ್, ಆದರೂ ನಿನಗೆ ಭಾಳ ಅವಮಾನ ಮಾಡಿದ್ದಾರೆ. ಇದು ಸ್ಟಾರ್ಟಿಂಗು, ಇನ್ನು ಮುಂದೆ ನೀವು ಅವಮಾನಗಳನ್ನ ಅನುಭವಿಸ್ಬೇಕು. Because ಗುಬ್ಬಿ ಶ್ರೀನಿವಾಸ್ಗೆ ಸರಿಗೆ ಮಾಡಿದ್ರು ಡೈರಿಲಿ. ಆ್ಯಂಡ್ then Chaluvaraya Swami alias ದುರಾಂಕಾರದ ಸ್ವಾಮಿ, ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವ, ಭ್ರಷ್ಟಾತೀತ ಭ್ರಷ್ಟನ್ಗೆ ಅವನ ಒಂದು ಬೆಂಬಲಿಗರಿಗೆ ಶುಗರ್ ಫ್ಯಾಕ್ಟ್ರಿ ಇದು ಕೊಡಲಿಲ್ಲ. ಈಗ ನೀವೆಲ್ಲ ಇರೋದೇ doubt, but I am very very happy. ನಿನಗೆ ಇದೇ ರೀತಿ ನೀನು ತುಳಿ ತುಳಿಬೇಕು, ನಿನಗೆ ಅವಮಾನಗಳಾಗಬೇಕು ಹೆಜ್ಜೆ ಹೆಜ್ಜೆಗೂ. ನೀನು ಕುಮಾರಸ್ವಾಮಿಗೆ ಏನೇನು ಅಂದಿದ್ಯಾ, ಚಡ್ಡಿ ನೋಡಿದ್ಯಪ್ಪ ನೀನು, ಆರ್ ಎಸ್ ಎಸ್ ನೀನೇ ಬಸ್ ಬಿಟ್ಕೊ ಹೋಗಿದ್ದಲ್ಲಯ್ಯ. ಹಾಂ, ಅವತ್ತು ನೀನು ಅದೇನೋ ಇಫ್ತಾರ್ ಕೂಟಕ್ಕೆ ಬರಲಿಲ್ಲ. ಕಿಶೋರ್ ಚಂದ್ರ ಅವರು ನಮ್ಮ ಹೆಮ್ಮೆಯ I P S, ನಮ್ಮ ಹೆಮ್ಮೆಯ ಒಕ್ಕಲಿಗ ಒಬ್ಬ ಇವನಿಗೆ ಎ ಡಿ ಜಿ ಪಿ ಕೊಡಲಿಲ್ಲ ನಿಮ್ಮ ಸಿದ್ದರಾಮಯ್ಯನವರು. ಅದೇ ಒಬ್ಬ ಕುರುಬನೋ ಅಥವಾ ನಿಮ್ಮವರೋ ಅಥವಾ ಎಸ್ ಸಿ ಎಸ್ ಟಿನೋ ಆಗಿದ್ರೆ ತಗೊಂಡೋಗಿ ಬರಪ್ಪ ಇಲ್ಲಿ ಅಂತ ಇಟ್ಟವರು. Because mass card ಗಿರಾಕಿನ ಸಲಹೆಗಾರರಾಗಿ ಮಾಡಿದ್ರಲ್ಲ, ಆ- ಆ ಕಾಂಟೆಕ್ಸ್ಟಲ್ಲಿ ಹೇಳ್ತಾ ಇದ್ದೀವಿ, ಆಯಿತಾ? I P S Kempaiah ಅವರು ಮಾಸ್ ಕಾರ್ಡ್ ಗಿರಾಕಿ ಅವರು, ಅವ್ರನ್ನ ಮಾಡಿದ್ರಲ್ಲ, ಆ ಕಂಟೆಸ್ಟಲ್ಲಿ ಹೇಳ್ತಾ ಇದ್ದೀವಿ, ಇರಲಿ, ಸಮಸ್ಯೆ ಇಲ್ಲ. ಜಮೀರ್ ಅಹಮದ್ ಖಾನ್ ನನಗೆ ತುಂಬ ಖುಷಿಯಾಗಿದೆಯಪ್ಪ. ಜಮೀರ್ ಅಹಮದ್ ಖಾನ್ ಅಲಿಯಾಸ್ ಚಾಮರಾಜಪೇಟೆಯ ಶಾಸಕ, ಅಲಿಯಾಸ್ ಹಿಂದೂ ವಿರೋಧಿ ಶಾಸಕ.
ಅಲಿಯಾಸ್ ಆ, ಆ, ನೀನು ಈದ್ಗಾ ಮೈದಾನನ ನಮಗೆ ಬಿಟ್ಕೊಡಿ ಅಂತ ಕೋರ್ಟ್ಗೆ ಹೋಗಿರೋ ಅಂಥ ಶಾಸಕ, ದಯಮಾಡಿ ಇನ್ನೂ ನಿಂದು ಇದು ಸ್ಟಾರ್ಟಿಂಗು, ಇನ್ನೂ ಅವಮಾನಗಳಾಗುತ್ತೆ, ಇನ್ನೂ ಕೆಳಗೆ ಬೀಳ್ತೀರಾ. Because ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿಗೆ ನೋವು ಮಾಡಿ ಹೋದವರು ಉದ್ಧಾರ ಆಗಿರೋ ಲಕ್ಷಣಗಳೇ ಇಲ್ಲ. ಅದರಲ್ಲಿ ಗೋಪಾಲಯ್ಯ ಎರಡು ಬಾರಿ ನೋವು ಮಾಡಿದ್ರು ಏನೋ ಅವ್ರು ಬಂದು ಕೇಳ್ಕೊಂಡಿರೋದಕ್ಕೆ ಇವತ್ತಿಗೂ ಶಾಸಕರಾಗಿದ್ದಾರೆ. ಆ, ಅದೆಲ್ಲ ಓಕೆ, ಅವರು ಅಂದರೆ ಫ್ರೆಂಡ್ಲಿ ಆಗಿರೋರು ಏನೂ ಇಲ್ಲ. ಆದರೆ ನಿಮ್ಮಂಥವ್ರು ಕೊಪ್ಪು ತೋರಿಸಿ ಇನ್ನೊಂದು ಮಾಡಿ ಮತ್ತೊಂದು ಮಾಡಿ ಮಗದೊಂದು ಮಾಡಿ ಏನೇನೋ ಮಾಡಿ ಹೋಗಿರ್ತೀರಲ್ಲ, ಎಂದಿಗೂ ಉದ್ಧಾರ ಆಗಲ್ಲ, ಆಗಬಾರ್ದು. ಇದು ಕರ್ಮ ರಿಟರ್ನ್ಸ್, ಇದು ಪ್ರಕೃತಿಯ ನಿಯಮ. ನೀನೇನು ಮಾಡ್ತೀಯ ಅದಕ್ಕೆ ನೀನು ಅನುಭವಿಸ್ತೀಯ. Action and reaction equal and opposite, Newton's third law. ನಿನಗೀಗ ಆಗಿದೆ, ಇನ್ನೂ ಅನುಭವಿಸು, ಅನುಭವಿಸ್ಬೇಕು ನೀನು. ಅನುಭವಿಸಿ ಅನುಭವಿಸಿ ನೀನು ನಶಿಸ್ಬೇಕು. ಸ್ನೇಹಿತರೆ, ನನ್ನನ್ನು ನೀವೇನು ಅಂದ್ಕೊಂಡ್ರೂ ಚಿಂತೆ ಇಲ್ಲ, because ನಾವು ಅವ್ರ ಮಾತುಗಳನ್ನ ಹ ಹ ಹ ಹ ಕಾಲ ಕರಿಯ ಕುಮಾರಸ್ವಾಮಿ ಅಹೋಹೋ, ಈಗ ನೀನು ಬಿಳಿಯ ಜಮೀರ್ ಅಹಮದ್ ಖಾನು, ನಿನ್ನ ಬೆಂಬ ರಾಜೀನಾಮೆ ಕೊಡು, ನಿನಗೆ ತಾಕತ್ತಿದ್ರೆ ಯಾಕಿನ್ನೂ ಇದೆಯಾ? ಸ್ವಾಭಿಮಾನ ಇಲ್ವಾ ನಿಮಗೆ? ಅಲ್ಲ, ನಿಮ್ಮದಕ್ಕೆ ಸ್ವಾಭಿಮಾನ ಎಲ್ಲಿದೆ? ನಿಮ್ಮದಕ್ಕೆ ಸಿದ್ದರಾಮಯ್ಯಂಗೆ ಬಕೆಟ್ ಹಿಡಿಯೋದ್ರಲ್ಲೇ ಆಗೋಗುತ್ತೆ. ಏನೇ ಸ್ನೇಹಿತರೆ, I am very very happy. So ನಮಸ್ಕಾರ.